ನಮಸ್ಕಾರ Job News ವೀಕ್ಷಕರೇ, ನಾನು ರಾಮಸ್ವಾಮಿ ಹುಲಕೋಡು. ಸ್ನೇಹಿತರೆ, ಬ್ಯಾಂಕ್ ಉದ್ಯೋಗಿ ಆಗಬೇಕೆಂಬುದು ನಿಮ್ಮ ಕನಸೇ? ಹಾಗಾದ್ರೆ ಸುವರ್ಣ ಅವಕಾಶ ಈಗ ಬಂದಿದೆ. ದೇಶದ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿನ, ಅಂದ್ರೆ ನ್ಯಾಷನಲೈಸ್ ಬ್ಯಾಂಕ್ ಅಂತ ಏನ್ ಕರಿತೀವಿ, ಇವುಗಳಲ್ಲಿನ ಕ್ಲರಿಕಲ್ ಕೇಡರ್ ಹುದ್ದೆ ಹುದ್ದೆಗಳಿಗೆ ಈಗ ನೇಮಕಾತಿ ನಡೆಯುತ್ತಿದೆ. ಹೌದು ಸ್ನೇಹಿತರೆ, I P B S ಅಂದ್ರೆ ಬ್ಯಾಂಕ್ ಸಿಬ್ಬಂದಿ ನೇಮಕಾತಿ ಸಂಸ್ಥೆ ಈ ನೇಮಕಾತಿಯನ್ನು ನಡೆಸ್ತಾ ಇದೆ. ಈಗಾಗಲೇ ಆನ್ಲೈನ್ ನಲ್ಲಿ ಅರ್ಜಿ ಸಲ್ಲಿಕೆ ಪ್ರಕ್ರಿಯೆಯನ್ನ ಆರಂಭಿಸಿದೆ. ಈ ಕುರಿತು ನಾನು ನಿಮ್ಗೆ ಇವತ್ತು ಮಾಹಿತಿ ನೀಡ್ತೀನಿ. ಸ್ನೇಹಿತರೆ, ಬ್ಯಾಂಕ್ ಸಿಬ್ಬಂದಿ ನೇಮಕಾತಿ ಸಂಸ್ಥೆ ಅಂದ್ರೆ I P B S ಒಟ್ಟು ನಮ್ಮ ದೇಶದಲ್ಲಿನ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿನ ಹುದ್ದೆ, ಕ್ಲರಿಕಲ್ ಕೇಡರ್ ಹುದ್ದೆಗಳಿಗೆ. ರಾಷ್ಟ್ರೀಕೃತ ಬ್ಯಾಂಕುಗಳಂತಂದ್ರೆ ಬಹಳ ಇಪ್ಪತ್ತೆರಡು ಬ್ಯಾಂಕುಗಳಿದ್ದು ಅವೆಲ್ಲ ಮರ್ಜ್ ಆಗಿ ಈಗ ಹನ್ನೆರಡು ರಾಷ್ಟ್ರೀಕೃತ ಬ್ಯಾಂಕುಗಳಿದ್ದಾವೆ. ಅದರೊಳಗೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಏನಿದೆ, ಎಸ್ ಬಿ ಐ ಅಂತ ದೇಶದ ಬೃಹತ್ ರಾಷ್ಟ್ರೀಕೃತ ಬ್ಯಾಂಕು, ಅದು ಈ ನೇಮಕ ಪ್ರಕ್ರಿಯೆಯಲ್ಲಿ ಭಾಗವಹಿಸುತ್ತಿಲ್ಲ. ಉಳಿದ ಹನ್ನೊಂದು ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿನ ಹುದ್ದೆಗಳಿಗೆ ಯಾವ ಯಾವ ಬ್ಯಾಂಕ್ ಅಪ್ಪ ಅಂದ್ರೆ Bank of Baroda, Bank of India, Bank of Maharashtra, Canara Bank, Central Bank of India, Indian Bank, Indian Overseas Bank, Punjab National Bank, Punjab and Sind Bank, UCO Bank, Union Bank of India. ಈ ಹನ್ನೊಂದು ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿನ, ಅಂದ್ರೆ ನಮ್ಮ ರಾಜ್ಯ ಮೂಲದ ಒಂದೇ ಬ್ಯಾಂಕು ಕೆನರಾ ಬ್ಯಾಂಕು, ಈ ಆ ಹನ್ನೊಂದು ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿನ ಸುಮಾರು ಆರ್ ಸಾವಿರದ ನೂರ ಇಪ್ಪತ್ತೆಂಟು ಹುದ್ದೆಗಳಿಗೆ ಈ ನೇಮಕ ಪ್ರಕ್ರಿಯೆ ನಡೆಸ್ತಾ ಇದೆ. ನೇಮಕ ಪ್ರಕ್ರಿಯೆಯಲ್ಲಿ ಈಗ ಅರ್ಜಿ ಸಲ್ಲಿಕೆ ಪ್ರಕ್ರಿಯೆ ಅಂದ್ರೆ ಅಪ್ಲಿಕೇಶನ್ ಸಲ್ಲಿಸುವ ಪ್ರಕ್ರಿಯೆ ಆರಂಭಗೊಂಡಿದೆ. ಅರ್ಜಿ ಸಲ್ಲಿಸಲು ಇದೇ ಜುಲೈ ಇಪ್ಪತ್ತೊಂದು ಕೊನೆಯ ದಿನವಾಗಿರುತ್ತದೆ. ಹೌದು, ನೋಡ್ಕೊಳ್ಳಿ, ಅರ್ಜಿ ಶುಲ್ಕ ಪಾವತಿಸಲು ಮತ್ತು ಅರ್ಜಿ ಸುಲ್ ಅರ್ಜಿ ಸಲ್ಲಿಸಲು ಆನ್ಲೈನ್ ಅಲ್ಲಿ ನೀವು ಅರ್ಜಿ ಸಲ್ಲಿಸಬಹುದು. ಅದಕ್ಕೆ ಜುಲೈ ಇಪ್ಪತ್ತೊಂದು ಕೊನೆಯ ದಿನವಾಗಿರುತ್ತದೆ. ಅರ್ಜಿ ಸಲ್ಲಿಸಲು ನಿಮ್ಗೆ I P B S ಏನು ಬ್ಯಾಂಕ್ ಸಿಬ್ಬಂದಿ ನೇಮಕಾತಿ ಸಂಸ್ಥೆಯ ಅಧಿಕೃತ ವೆಬ್ಸೈಟ್ ನಲ್ಲಿ ಅವಕಾಶ ಮಾಡಿಕೊಡಲಾಗಿರುತ್ತದೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಇದು ಏನು I P B S ನಡೆಸೋದು ಎರಡು ಹಂತದ ನೇಮಕ ಪರೀಕ್ಷೆಗಳ ಮೂಲಕ ಈ ನೇಮಕ ಪ್ರಕ್ರಿಯೆ ನಡೆಸುತ್ತೆ. ಇಲ್ಲಿ ಇಂಪಾರ್ಟೆಂಟ್ ಏನಂತಂದ್ರೆ ಎರಡು ದಿನಾಂಕಗಳನ್ನು ನೀವು ಗಮನದಲ್ಲಿಟ್ಕೋಬೇಕು. ಒಂದು ಪೂರ್ವಭಾವಿ ಪರೀಕ್ಷೆ, ಮತ್ತೊಂದು ಮುಖ್ಯ ಪರೀಕ್ಷೆ ಯಾವಾಗ ನಡೆಯುತ್ತೆ ಅನ್ನೋದು. ಯಾಕೆಂದ್ರೆ ಇವೆರಡು ಬಹಳ ಇಂಪಾರ್ಟೆಂಟು. ಪೂರ್ವಭಾವಿ ಪರೀಕ್ಷೆ ಮತ್ತು ಮುಖ್ಯ ಪರೀಕ್ಷೆಯ ಮೂಲಕ ನೇಮಕ ನಡೆಯುತ್ತೆ. ಇದಕ್ಕೆ ಸಂದರ್ಶನ ಇರುವುದಿಲ್ಲ. ಏನು ಕ್ಲರಿಕಲ್ ಕೇಡರ್ ಹುದ್ದೆಗಳಿಗೆ ಸಂದರ್ಶನ ನಡೆಸಲಾಗುವುದಿಲ್ಲ. ಪೂರ್ವಭಾವಿ ಪರೀಕ್ಷೆಯು ಆಗಸ್ಟ್ ನಲ್ಲಿ ನಡೆಸ್ತೀವಿ ಅಂತ ಇನ್ನು ಡೇಟ್ ಅನೌನ್ಸ್ ಮಾಡಿಲ್ಲ. ಮುಖ್ಯ ಪರೀಕ್ಷೆಯನ್ನ ಅಕ್ಟೋಬರ್ ನಡೆಸ್ತೀವಿ ಅಂತ ಹೇಳಿದ್ದಾರೆ. ಈ ನೇಮಕ ಪ್ರಕ್ರಿಯೆ ಏನಿದೆ, ಒಟ್ಟು ಕ್ಲರಿಕಲ್ ಕೇಡರ್ ಹುದ್ದೆಗಳಿಗೆ ನೇಮಕ ಪ್ರಕ್ರಿಯೆ ಇದೆ, ಅದೇನಿದೆ ಅದು ಮುಂದಿನ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಅಂತ್ಯಕ್ಕೆ ಕೊನೆಗೊಳ್ಳುತ್ತೆ. ಅಷ್ಟೊತ್ತಿನೊಳಗೆ ನೀವು ನೇಮಕಗೊಂಡಿರ್ತೀರಿ ಯಾವ್ದಾದ್ರು ಒಂದು ಬ್ಯಾಂಕಿಗೆ. ಸ್ನೇಹಿತರೆ, ಎಷ್ಟು ಹುದ್ದೆಗಳಿಗೆ ನೇಮಕ ನಡೆಯುತ್ತಿದೆ? ಹೌದು, ನಮ್ಮ ದೇಶದಲ್ಲಿನ ಒಟ್ಟಾರೆ ಆರ್ ಸಾವಿರದ ನೂರ ಇಪ್ಪತ್ತೆಂಟು ಹುದ್ದೆಗಳಿಗೆ ನೇಮಕ ನಡೆಯುತ್ತೆ ಅಂತ ಹೇಳಿದೆ. ಅದನ್ನ ರಾಜ್ಯವಾರು ವಿಭಾಗಿಸಲಾಗಿದೆ. ಈ ರಾಜ್ಯದ ಇಷ್ಟು ಹುದ್ದೆ, ಈ ರಾಜ್ಯದಲ್ಲಿ ಇಷ್ಟು ಹುದ್ದೆ ಅಂತ ವಿಭಾಗ ಮಾಡಲಾಗಿದೆ. ನಮ್ಮ ರಾಜ್ಯದಲ್ಲಿ ಈಗ ಅನೌನ್ಸ್ ಮಾಡಿರೋ ಪ್ರಕಾರ ನಾನೂರ ಐವತ್ತೇಳು ಹುದ್ದೆಗಳಿಗೆ ನೇಮಕ ನಡೆಯಲಿದೆ. ಹೌದು ಸ್ನೇಹಿತರೆ, ನಮ್ಮ ರಾಜ್ಯದಲ್ಲಿನ ಒಟ್ಟು ಆ ಬೇರೆ ಬೇರೆ ಬ್ಯಾಂಕ್ಗಳಿಂದ, ಬೇರೆ ಬೇರೆ ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ಒಟ್ಟು ನಾನೂರ ಐವತ್ತೇಳು ಹುದ್ದೆಗಳಿಗೆ ನೇಮಕ ನಡೆಯುತ್ತಿದೆ. ಈ ಹುದ್ದೆಗಳು S C, S T, O B C, E W S, general ಈ ತರ ಮೀಸಲಾತಿ ಅನ್ವಯ ಹಂಚಿಕೆಯಾಗಿವೆ. ಯಾವ ಬ್ಯಾಂಕು ಈ ನೇಮಕ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಿದೆ ಅಂತಂದ್ರೆ ಒಟ್ಟು ಹನ್ನೊಂದು ಬ್ಯಾಂಕುಗಳಲ್ಲಿ ಆರು ಬ್ಯಾಂಕುಗಳು ಮಾತ್ರ ಈ ನೇಮಕ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಿದೆ. ನಮ್ಮ ರಾಜ್ಯದ ಮೂಲದ ಕೆನರಾ ಬ್ಯಾಂಕ್ ಒಟ್ಟು ಮುನ್ನೂರ ಅರವತ್ನಾಲ್ಕು ಹುದ್ದೆಗಳಿಗೆ ನೇಮ ನೇಮಕ ಮಾಡಿಕೊಳ್ತಿದೆ. ಒಟ್ಟು ನಾನೂರ ಐವತ್ತೇಳು ಹುದ್ದೆಗಳಲ್ಲಿ ಕೆನರಾ ಬ್ಯಾಂಕ್ ಒಂದೇ ಮುನ್ನೂರ ಅರವತ್ನಾಲ್ಕು ಹುದ್ದೆಗಳಿಗೆ ನೇಮಕ ಮಾಡಿಕೊಳ್ ಮಾಡಿಕೊಳ್ತಿದೆ. Bank of India, Central Bank of India, Indian Overseas Bank, Punjab National Bank ಮತ್ತು ಪಂಜಾಬ್ ಅಂಡ್ ಸಿಂಧ್ ಬ್ಯಾಂಕ್ ಈ ನೇಮಕ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದು, ನಮಗೆ ಇಷ್ಟು ಹುದ್ದೆ ನಮ್ಮಲ್ಲಿ ಕರ್ನಾಟಕದಲ್ಲಿ ಇಷ್ಟು ಹುದ್ದೆಗಳು ಖಾಲಿ ಇವೆ ಅಂತ ಅನೌನ್ಸ್ ಮಾಡಿದ್ದೇವೆ. ಉಳಿದ ಆರು ಬ್ಯಾಂಕುಗಳಿನ್ನು ಅನೌನ್ಸ್ ಮಾಡಿಲ್ಲ. ಬಹುಶಃ ಅವು I P B S ಮುಂದೆ ಬೇಡಿಕೆ ಇಟ್ಟಲ್ಲಿ ಈ ಹುದ್ದೆಗಳ ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ಸ್ನೇಹಿತರೆ, ಈ ಹುದ್ದೆಗೆ ಯಾರು ಅರ್ಜಿ ಸಲ್ಲಿಸಬಹುದು, ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು ಅಂತ ನೋಡೋಣ. ಮೊದಲಿಗೆ ವಿದ್ಯಾರ್ಹತೆ. ಸ್ನೇಹಿತರೆ, ಯಾವುದೇ ಪದವಿ ಪಡೆದವರು ಈ ಕ್ಲರಿಕಲ್ ಕೇಡರ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬಹುದು. ಕಾಮರ್ಸ್ ಓದಿದವರು ಮಾತ್ರ ಅಂತ ಅಂತೇನಿಲ್ಲ, ಯಾವುದೇ ಪದವಿ ಪಡೆದವರು ಅರ್ಜಿ ಸಲ್ಲಿಸಬಹುದು. ಆದರೆ ಈಗಾಗಲೇ ಪದವಿಯನ್ನ ಪಡೆದುಕೊಂಡಿರ್ಬೇಕು. ಇದರ ಜೊತೆಗೆ ಅಂದ್ರೆ ಆ, ಅಂತಿಮ ವರ್ಷದಲ್ಲಿ ಪದವಿ ಪ ಅಂತಿಮ ವರ್ಷದಲ್ಲಿ ಇದ್ದವರಿಗೆ ಅವಕಾಶ ಮಾಡಿಕೊಡೋದಿಲ್ಲ, ಆಗೋದಿಲ್ಲ. ಇದರ ಜೊತೆಗೆ ಕಂಪ್ಯೂಟರ್ ಲಿಟ್ರಸಿ ಅಂದ್ರೆ ಕಂಪ್ಯೂಟರ್ನಲ್ಲಿ ಕಾರ್ಯನಿರ್ವಹಿಸುವ ಜ್ಞಾನ ಹೊಂದಿರ್ಬೇಕು ಅಂತ ಹೇಳ್ತಾರೆ. ಇದನ್ನ ಹೇಗೆ ಅಪ್ಪ ಸಾಬೀತುಪಡಿಸೋದು? ನಮ್ ಕಂಪ್ಯೂಟರ್ ಬರುತ್ತೆ ಅಂತ, ನಮ್ ಕಂಪ್ಯೂಟರ್ ಕೆಲಸ ಮಾಡಿ ನಮ್ಗೆ ಗೊತ್ತಿರುತ್ತೆ, ಬಟ್ ಅದನ್ನ ನೇಮಕ ಪ್ರಕ್ರಿಯೆಯಲ್ಲಿ ನಾವು ಅದನ್ನ ಸಾಬೀತುಪಡಿಸ್ಬೇಕಾಗತ್ತೆ, ಅದಕ್ಕೊಂದು ದಾಖಲೆ ಬೇಕಾಗತ್ತೆ. ಹಾಗಾಗಿ ನೀವು ಹೈಸ್ಕೂಲು ಅಥವಾ ಕಾಲೇಜ್ನಲ್ಲಿ ಕಂಪ್ಯೂಟರ್ನ ಒಂದು ವಿಷಯವಾಗಿ ಓದಿರೋ ಬಗ್ಗೆ ಸರ್ಟಿಫಿಕೇಟ್ ಇರಬೇಕು. ಇಲ್ಲ ಇಲ್ಲ ಅಂದ್ರೆ ಯಾವ್ದಾದ್ರು ಕಂಪ್ಯೂಟರ್ ವಿಷಯದಲ್ಲಿ ಡಿಪ್ಲೊಮೊ, ಡಿಗ್ರಿ ಯಾವ್ದಾದ್ರು ಒಂದು ಸರ್ಟಿಫಿಕೇಟ್ ಅನ್ನ ನೀವು ಈ ನೇಮಕ ಪ್ರಕ್ರಿಯೆಯಲ್ಲಿ ಭಾಗವಹಿಸೋದಾದ್ರೆ ಅದನ್ನು ಹೊಂದಿರ್ಬೇಕಾಗತ್ತೆ. ಇದಲ್ಲದೆ ಸ್ಥಳೀಯ ಭಾಷೆಯಲ್ಲಿ ಜ್ಞಾನ ಹೊಂದಿರ್ಬೇಕು. ಅಂದ್ರೆ ಮಾತನಾಡುವ, ಬರೆಯುವ, ಚೆನ್ನಾಗಿ ಮಾತನಾಡುವ ಮತ್ತು ಬರೆಯುವ ಜ್ಞಾನ ಹೊಂದಿರಬೇಕು. ಕರ್ನಾಟಕದಲ್ಲಿ ನೀವು ಕರ್ನಾಟಕದಲ್ಲಿನ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸೋದಾದ್ರೆ ಕನ್ನಡದಲ್ಲಿ ನೀವು ಚೆನ್ನಾಗಿ ಮಾತನಾಡಲು ಮತ್ತು ಬರೆಯ ಬರೆಯಲು ತಿಳಿದಿರ್ಬೇಕು. ಒಂದು ವೇಳೆ ನೀವು ತಮಿಳುನಾಡಲ್ಲಿರುವ ಹುದ್ದೆಗೆ ಅರ್ಜಿ ಸಲ್ಲಿಸೋದಾದ್ರೆ ತಮಿಳಿನಲ್ಲಿ ಮಾತನಾಡಲು ಮತ್ತು ಆ ಚೆನ್ನಾಗಿ ಬರೆಯಲು ಗೊತ್ತಿರಬೇಕು. ಇದರಿಂದ ಏನಾಗತ್ತೆ ಅಂತಂದ್ರೆ ಈ ತರ ಒಂದು ಆ ಇದ್ ಮಾಡಿರೋದ್ರಿಂದ, ನಿಯಮ ರೂಪಿಸಿರೋದ್ರಿಂದ ರಾಜ್ಯದಲ್ಲಿನ ಹುದ್ದೆಗಳು ಅಂದ್ರೆ ಕರ್ನಾಟಕದಲ್ಲಿನ ಹುದ್ದೆಗಳು ಕನ್ನಡಿಗರಿಗೆ ದೊರೆಯ ದೊರೆಯುವಂತೆ ನೋಡ್ಕೊಳ್ಳಕ್ಕೆ ಅನುಕೂಲ ಆಗಿದೆ. ಇದಲ್ಲದೆ ವಯೋಮಿತಿ ಎಷ್ಟಿರುತ್ತೆ? ಸಾಮಾನ್ಯವಾಗಿ ಆ ಎಲ್ಲಾ ಹುದ್ದೆಗಳಿಗೂ ಅಂದ್ರೆ ಆ ಬ್ಯಾ ಎಲ್ಲಾ ಬ್ಯಾಂಕ್ಗಳಲ್ಲಿನ ಹುದ್ದೆಗಳಿಗೂ ಆ ವಯೋಮಿತಿಯನ್ನ ಇಪ್ಪತ್ತರಿಂದ ಇಪ್ಪತ್ತೆಂಟು ವರ್ಷ ಅಂತ ನಿಗದಿಪಡಿಸಿರ್ತಾರೆ. ಇದರೊಳಗೆ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ, ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಮತ್ತು ಇತರ ಅಂಗವಿಕಲ ಅಭ್ಯರ್ಥಿಗಳಿಗೆ ಹತ್ತು ವರ್ಷ ರಿಯಾಯಿತಿ ನೀಡಿರ್ತಾರೆ. ನೀವು ಈ ಒಟ್ಟು ಜನರಲ್ ಜನರಲ್ ಅಭ್ಯರ್ಥಿಗಳಿಗೆ, ಸಾಮಾನ್ಯ ಅಭ್ಯರ್ಥಿಗಳಿಗೆ ಇಪ್ಪತ್ತರಿಂದ ಇಪ್ಪತ್ತೆಂಟು ವರ್ಷ. ಇದು ಇಲ್ಲಿ ಒಂದು ಡೇಟ್ ಅನ್ನ ನಿಗದಿಪಡಿಸಿದ್ದಾರೆ. ಈ ಈ ಡೇಟ್ ಒಳಗಡೆನೆ ನೀವು ಇಪ್ಪತ್ತರಿಂದ ಇಪ್ಪತ್ತೆಂಟು ವರ್ಷ ಎಂಬುದನ್ನ ಆ, ಲೆಕ್ಕಾಚಾರ ಹಾಕ್ತಾರೆ. ಅದನ್ನು ದಯವಿಟ್ಟು ಗಮನಿಸ್ಕೊಳ್ಳಿ ವಯೋಮಿತಿಯನ್ನ ಅರ್ಜಿ ಸಲ್ಲಿಸುವ ಮುನ್ನ. ಸ್ನೇಹಿತರೆ, ಈಗ ಅರ್ಜಿ ಶುಲ್ಕ ಎಷ್ಟಿರುತ್ತೆ, ನಾವು ಅರ್ಜಿ ಸಲ್ಲಿಸಬೇಕು, ಎಷ್ಟು ಅರ್ಜಿ ಶುಲ್ಕ ಪಾವತಿಸಬೇಕಾಗತ್ತೆ ಎಂಬುದು ಆ ಕೆಲವರ ಪ್ರಶ್ನೆಯಾಗಿರ್ತದೆ. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ನೂರ ಎಪ್ಪತ್ತೈದು ರೂಪಾಯಿ, ಸಾಮಾನ್ಯ ಅಭ್ಯರ್ಥಿಗಳಿಗೆ ಎಂಟುನೂರ ಐವತ್ತು ರೂಪಾಯಿ ಅಂತ ಅರ್ಜಿ ಶುಲ್ಕ ನಿಗದಿಪಡಿಸಲಾಗಿದೆ. ಇದನ್ನ ನೀವು ಆನ್ಲೈನ್ ನಲ್ಲಿ ಪಾವತಿಸಲು ಅವಕಾಶವಿರ್ತದೆ. ಇದಕ್ಕೇನು ಮತ್ತೆ ಚಲನ್ ತಗೊಬೇಕು, ಬ್ಯಾಂಕಿಗೆ ಹೋಗ್ಬೇಕು, ಕಟ್ಬೇಕು, ಆ ತರದ್ದು ಏನೂ ಇಲ್ಲ ಸ್ನೇಹಿತರೆ. ಸ್ನೇಹಿತರೆ, ಬಹಳ ಮುಖ್ಯವಾಗಿ ಈಗ ಪರೀಕ್ಷೆ. ಹೌದು ಸ್ನೇಹಿತರೆ, ಈ ನೇಮಕ ಪ್ರಕ್ರಿಯೆ ನಾನು ಮೊದಲೇ ಹೇಳಿದಂಗೆ ಎರಡು ಹಂತದ ಪರೀಕ್ಷೆಗಳ ಮೂಲಕ ನಡೆಯುತ್ತೆ. ಈ ಪರೀಕ್ಷೆಯನ್ನ ನೀವು ಯಾವ ಭಾಷೆಯಲ್ಲಿ ಬರಿಬಹುದು? ಇಂಗ್ಲಿಷ್ನಲ್ಲಿ ಮಾತ್ರ ಬರಿಬೇಕಾ, ಹಿಂದಿಲಿ ಮಾತ್ರ ಬರಿಬೇಕಾ, ಅಥವಾ ಕನ್ನಡದಲ್ಲೂ ಬರೆಯೋಕೆ ಅವಕಾಶ ಇದೆಯಾ ಅಂತ ನಿಮ್ಗೊಂದು ಕುತೂಹಲ ಇರ್ಬೋದು. ಹೌದು ಸ್ನೇಹಿತರೆ, ಕರ್ನಾಟಕದಲ್ಲಿನ ಹುದ್ದೆಗಳಿಗೆ ಕನ್ನಡಿಗರು ಕನ್ನಡದಲ್ಲಿಯೂ ಪರೀಕ್ಷೆ ಬರೆಯಬಹುದಾಗಿದೆ. ಕಳೆದ ಮೂರು ನಾಲ್ಕು ವರ್ಷಗಳಿಂದ ಆ ಈ ಬ ಬಹುಶಃ ಮೂರು ವರ್ಷಗಳಿಂದ ಈ ಬದಲಾವಣೆಯನ್ನ I P B S ಜಾರಿಗೆ ತಂದಿದೆ. ಕನ್ ರಾಜ್ಯದ ಅಭ್ಯರ್ಥಿಗಳು ಇಂಗ್ಲಿಷ್ ಅಥವಾ ಹಿಂದಿಯಲ್ಲಿ ಅಥವಾ ಕನ್ನಡದಲ್ಲಿ ಅಥವಾ ಕೊಂಕಣಿಯಲ್ಲಿ, ಈ ನಾಲ್ಕು ಭಾಷೆಯಲ್ಲಿ ಯಾವುದಾದರೂ ಒಂದು ಭಾಷೆಯನ್ನು ಆಯ್ಕೆ ಮಾಡಿಕೊಂಡು ಈ ಪರೀಕ್ಷೆಯನ್ನ ಬರೀಬಹುದು. ಕೊಂಕಣಿ ಮಾತನಾಡುವ ಅಭ್ಯರ್ಥಿಗಳು ಗೋವಾದಲ್ಲಿ ಕೂಡ ಅರ್ಜಿ ಸಲ್ಲಿಸಿ ಕೊಂಕಣಿಯಲ್ಲಿ ಪರೀಕ್ಷೆ ಬರೆಯಲು ಅವಕಾಶ ಇರ್ತದೆ. ರಾಜ್ಯದಲ್ಲಿ ಎಲ್ಲೆಲ್ಲಿ ಪರೀಕ್ಷೆ ಬರೆಯಲು ಅವಕಾಶ ಮಾಡಿಕೊಡ್ತಾರೆ ನೋಡೋಣ ಸ್ನೇಹಿತರೆ. ನಮ್ಮ ರಾಜ್ಯದಲ್ಲಿ ಬೆಂಗಳೂರು, ಬೆಳಗಾವಿ, ದಾವಣಗೆರೆ, ಧಾರವಾಡ, ಕಲಬುರಗಿ, ಹುಬ್ಳಿ, ಮಂಗಳೂರು, ಮೈಸೂರು, ಶಿವಮೊಗ್ಗ ಮತ್ತು ಉಡುಪಿ ಈ ಜಿಲ್ಲಾ ಕೇಂದ್ರಗಳಲ್ಲಿ ಪೂರ್ವಭಾವಿ ಪರೀಕ್ಷೆ ನಡೆಯುತ್ತೆ. ಮುಖ್ಯ ಪರೀಕ್ಷೆಯನ್ನು ಮಾತ್ರ ಬೆಂಗಳೂರು, ಧಾರವಾಡ, ಹುಬ್ಳಿ, ಕಲಬುರಗಿ, ಮಂಗಳೂರಿನಲ್ಲಿ ಮಾತ್ರ ನಡೆಸಲಾಗುತ್ತೆ. ಸೊ ಇದು ನೋಡ್ಕೊಳ್ಳಿ, ನೀವು ಆ ಅರ್ಜಿ ಸಲ್ಲಿಸುವಾಗ ನಿಮ್ಮ ಹತ್ತಿರದ ಪರೀಕ್ಷಾ ಕೇಂದ್ರವನ್ನ ಆಯ್ಕೆ ಮಾಡಿಕೊಳ್ಳುವ ಅವಕಾಶ ನಿಮಗೆ ಇದೆ. ಸೊ ಸ್ನೇಹಿತರೆ, ಈ ಅರ್ಜಿಯನ್ನು ಆನ್ಲೈನ್ ನಲ್ಲೇ ಸಲ್ಲಿಸಲು ಅವಕಾಶ ನೀಡಲಾಗಿರುತ್ತದೆ.
ನೀವು ಅರ್ಜಿ ಶುಲ್ಕವನ್ನು ಆನ್ಲೈನ್ ಅಲ್ಲೇ ಪಾವತಿಸಬಹುದು. ಇಲ್ಲಿ ಕ್ರೆಡಿಟ್ ಸ್ಕೋರ್ ಬಗ್ಗೆ ಕೂಡ, ನಿಮ್ಮ ಕ್ರೆಡಿಟ್ ಸ್ಕೋರ್ ಹೇಗಿರ್ಬೇಕು ಅದರ ಬಗ್ಗೆ ಕೂಡ ಕೆಲವು ಸೂಚನೆಗಳನ್ನ ಈ ನೋಟಿಫಿಕೇಶನ್ ಅಲ್ಲಿ ನೋಡಿದ್ದಾರೆ. ಈ ಎಲ್ಲವನ್ನ ನೀವು ಅರ್ಜಿ ಸಲ್ಲಿಸುವ ಮುನ್ನ ಒಮ್ಮೆ ಈ ನೋಟಿಫಿಕೇಶನ್ ಮೇಲಿಂದ ಕೆಳಗಡೆ ಏನೇನ್ ಬೇಕು ದಾಖಲೆಗಳು, ಹೇಗೆ ಅರ್ಜಿ ಸಲ್ಲಿಸೋದು ಎಂಬುದನ್ನ ನೋಡಿಕೊಂಡು ನೀವು ಅರ್ಜಿಯನ್ನ ಸಲ್ಲಿಸಿ. ಯಾಕೆಂದ್ರೆ ಕೆಲವು ಮಾಹಿತಿ, ಎಲ್ಲಾ ಮಾಹಿತಿಯನ್ನ ಇಲ್ಲಿ ನೀಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕೆಲವು ಇಂಪಾರ್ಟೆಂಟ್ ಮಾಹಿತಿಗಳಿರ್ತವೆ, ಅವುಗಳನ್ನ ನೀವು ನೋಟಿಫಿಕೇಶನ್ ಅಲ್ಲಿ ನೋಡ್ಕೊಂಡೆ ಅರ್ಜಿ ಸಲ್ಲಿಸಿ ನಿಮ್ಗೆ ಆಸಕ್ತಿ ಇದ್ರೆ. ಸ್ನೇಹಿತರೆ, ಈ ಪರೀಕ್ಷೆ ಏನಿದೆ, ಎರಡು ಹಂತದ ನೇಮಕ ಪ್ರ ನೇಮಕಾತಿಗೆ ಸಂಬಂಧಿಸಿದ ನಡೆಯುವ ಪರೀಕ್ಷೆ, ಇದು ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಆಗಿರುತ್ತದೆ. ಇದರಲ್ಲಿ ಕನ್ನಡದಲ್ಲೇ ಬರೀಬಹುದಾಗಿರುತ್ತದೆ. ಪರೀಕ್ಷೆ ಹೇಗೆ ನಡೆಯುತ್ತೆ ಮತ್ತು ಅದಕ್ಕೆ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು, ಯಾವ ವಿಷಯನ ಹೆಚ್ಚು ಗಮನವಿಟ್ಟು ಓದಬೇಕು, ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದು ಹೇಗೆ ಎಂಬುದರ ಕುರಿತು ನಾನು ಇಲ್ಲಿ ಏನು ಹೇಳ್ತಾ ಇಲ್ಲ. ಯಾಕೆಂದ್ರೆ ಅದಕ್ಕೆ ಸಂಬಂಧಿಸಿದ ಹಾಗೆ ಬೇರೆಯಾದ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದಕ್ಕೆ ಸಂಬಂಧಿಸಿದ ಹಾಗೆ ತಜ್ಞರೇನಿದ್ದಾರೆ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಮತ್ತು ತರಬೇತಿ, ಬ್ಯಾಂಕಿಂಗ್ ಹುದ್ದೆಗಳಿಗೆ ತರಬೇತಿ ನೀಡುವವರು ಇದ್ದ ಏನಿದ್ದಾರೆ ಅವರೊಂದಿಗೆ ಸಮಾಲೋಚನೆ ನಡೆಸಿ ಅವರು ನೀಡುವ ಟಿಪ್ಸ್ ಅನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕಿದ್ದೇನೆ. ಹಾಗಾಗಿ ಅದಕ್ಕೆ ಬೇರೆಯಾದ ವಿಡಿಯೋ ಮಾಡ್ತೀನಿ. ಆ ಅದನ್ನ ನೀವು ನೋಡ್ ನೋಡ್ಬೇಕಾದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ. ಆ ವಿಡಿಯೋನ ಸದ್ಯದಲ್ಲೇ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಸ್ನೇಹಿತರೆ, ನೋಡಿದ್ರಲ್ಲ, ಈ ಎಲ್ಲ ಮಾಹಿತಿಯನ್ನ ಮಾಹಿತಿ ನಿಮ್ಗೆ ಸೂಕ್ತವಾಗಿದೆ ಅಂತ ಅನ್ಸಿದ್ರೆ ನೀವು ಅರ್ಜಿ ಸಲ್ಲಿಸಬಹುದು. ಸ್ನೇಹಿತರೆ, ನೆನಪಿಡಿ, ರಾಜ್ಯದಲ್ಲಿರುವ ಹುದ್ದೆಗಳು ಏನು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ರಾಜ್ಯದಲ್ಲಿ ಖಾಲಿದೆ, ಆ ಹುದ್ದೆಗಳು ಕನ್ನಡಿಗರಿಗೆ ದೊರೆಯಬೇಕು. ಕನ್ನಡಿಗರಿಗೆ ಬ್ಯಾಂಕಿಂಗ್ ಸೇವೆ ಕನ್ನಡ ಭಾಷೆ ಗೊತ್ತಿರುವವರೇ ನೀಡಬೇಕು ಎಂಬುದು ನಮ್ಮೆಲ್ಲರ ಕನಸು. ನಿಮಗೆ ಈ ಹುದ್ದೆ ಸೂಕ್ತ ಎನಿಸಿದ್ರೆ ದಯವಿಟ್ಟು ಮಿಸ್ ಮಾಡಬೇಡಿ, ಈ ಕೂಡಲೇ ಅರ್ಜಿ ಸಲ್ಲಿಸಿ.